ಸ್ನೇಹಿತರೆ ನಮಸ್ಕಾರ.
ಸ್ನೇಹಿತರೆ ನಮಸ್ಕಾರ.
ಕುಟುಂಬಸ್ಥರೇ
ಕುಟುಂಬಸ್ಥರೇ ನಮಸ್ಕಾರ.
ನಮಸ್ಕಾರ. ನಾವು ರೈತರಾಗಿದ್ದೀವಿ.
ನಾವು ರೈತರಾಗಿದ್ದೀವಿ.
ನೋಡಿ, ರೈತ ಬಾಂಧವರು ಮೆಣಸಿನಕಾಯಿ ನೋಡಿ, ಬೆಂಡೆಕಾಯಿ, ತಗರಿ ಗಿಡ, ಹುಣಸೆ ಗಿಡ ಇಂಥ ಪರಿಸರದಲ್ಲಿ ಕುಂತಿದ್ದೀವಿ.
ಮೆಣಸಿನಕಾಯಿ, ಬೆಂಡೆಕಾಯಿ, ತೊಗರಿ ಗಿಡ, ಹುಣಸೆ ಗಿಡ. ಹ್ಞೂ,
ನಾವು ಪರಿಸರದಲ್ಲಿ ಕುಂತ್ಕೊಂಡು ಇವತ್ತ ವಿಶೇಷವಾದ ಒಬ್ಬರು 85 ವರ್ಷದ ಯಜಮಾನರು ಬಂದಿದ್ದಾರೆ.
ಹೌದು.
ಅವ್ರ ವಿಶೇಷ, ಅವ್ರ ಅಣ್ಣ ತಮ್ಮಗಳ ಬಗ್ಗೆ ಒಂದು ವಿಶೇಷವಾದ ಕೇಳೋಣ ಬನ್ನಿ. ನಿಮ್ಮ ತಂದೆಯವರ ಹೆಸರು?
ನಾಗಣ್ಣ.
ನಿಮ್ಮ ತಂದೆ ಹೆಸರು?
ನಾಗಣ್ಣ.
ನಿಮ್ಮ ತಾಯಿ ಹೆಸರು?
ದೇವಮ್ಮ.
ದ್ಯಾವಮ್ಮ. ಅದೇನೋ ಬೆಂಗಳೂರಲ್ಲಿ ನಿಮ್ಮ ತಂದೆಯವರು ಮೀಸೆ ಕಿತ್ತು ಭರಣಿಯಲ್ಲಿಟ್ಟು,
ಹಾಂ, ಒತ್ತೆ ಇಕ್ಕಿದ್ರು.
ಹೇಳಿ ಅದನ್ನು.
ಅದು 100 200 ಎಷ್ಟು ಇಕ್ಕಿದ್ರು.
ಅದೇ ಒಂದು 50 ವರ್ಷ ಹಿಂದ್ಗಡೆ, 50, ಒಂದು 80, ಒಂದು 70-80 ವರ್ಷ ಹಿಂದ್ಗಡೆ.
ಐವತ್ತೇನೋ, ಹ್ಞೂ, 50 60 ಹಿಂದ್ಗಡೆ, ಹೌದು, 70-80 ವರ್ಷದ ಹಿಂದ್ಗಡೆ.
ನೋಡಿ ಸ್ನೇಹಿತರೆ, 80 ವರ್ಷದ ಹಿಂದ್ಗಡೆ ಇವ್ರ ತಂದೆಯವರು ಮೀಸೆನ ಕಿತ್ತು ಭರಣಿಯಲ್ಲಿಕ್ಕಿ ಒತ್ತಿ ಇಕ್ಕಿದ್ರಂತ. ಬೆಂಗಳೂರು ಎಲ್ಲಿ? ಬೆಂಗಳೂರಲ್ಲಿ ಯಾವ ಏರಿಯಾ?
ಯಾವ ಏರಿಯಾ?
ಒಟ್ಟಿಗೆ ಕುದುರೆ ಜಟ್ಕ ಗಾಡಿ ಹೊಡ್ಕೊಂಡು ಹೋಗಾರಂತಲ್ವಾ?
ಕಟ್ಟಿಗೆ ಗಾಡಿ, ಕಟ್ಟಿಗೆ ಗಾಡಿಯಾಗೆ ತುಂಬ್ಕೊಂಡು
ಹಾಂ ಹಾಂ. ನೋಡಿ ಸ್ನೇಹಿತರೆ, ಕಟ್ಟಿಗೆ ಗಾಡಿ ಹೊಡ್ಕೊಂಡು ಹೋಗಿ ಅವತ್ತು ಏನೋ ದುಡ್ಡು ಕಾಸಿಲ್ದಿದ್ಕೆ ಆ ಮೀಸೆ ನೋಡಿ ಆಕಾರವಾಗಿದ್ವಂತೆ. ಅವತ್ತು ಎರಡು ಮೀಸೆನ ಕಿತ್ತು ಭರಣಿಯಲ್ಲಿ ಇಕ್ಕಿ, ಭರಣಿಯಲ್ಲಿ ಇಕ್ಕಿದ್ರ?
ಒತ್ತೆ ಹಾಕಿದ್ರು. ಭರಣಿ ಒಳಗೆ
ಹಾಂ ಹಾಂ, ಇಕ್ಕಿ ಅದನ್ನ ಒತ್ತೆ ಇಕ್ಕಿ ತಂದು ಬಿಡಿಸ್ಕೊಂಡು ತಿರುಗಿ ಮತ್ತೆ ಬಂದು ಅದನ್ನ ಮನೆಯಲ್ಲೇ ಇಟ್ರೆ ಇಲ್ಲ ಬಿಸಾಕಿರ ಅದನ್ನ?
ಬೀಸಾಕಿ ಮನೆಗೆ ಇಟ್ಕೊಂತಾರೆ.
ಹಾಂ ಹಾಂ, ಒಟ್ಟಿಗೆ ಅದನ್ನ ತೋರಿಸ್ಕೊಳಕ್ ಹೋಗಿ ಮಾಡಿದ್ದಾರೆ.
ಹಾಂ,
ನೋಡಿ ಸ್ನೇಹಿತರೆ, ಅವಾಗೆಲ್ಲ ತಂದು ಬಿಸಾಕಿದ್ದಾರೆ. 200 ರೂಪಾಯಿಗೆ ಒತ್ತೆ ಇಕ್ಕಿ ಬಡ್ಡಿ ಎಲ್ಲ ಕೊಟ್ಟು, ಈ ಕಡೆ ನೋಡಮ್ಮ, ಇಕ್ಕಿದ್ರಂತೆ ಇವರು ತಂದೆ ತಾಯಿ, ನಿಮ್ಮ ತಾಯಿ ತಂದೆ ಅವ್ರನ್ನ ಸಂಬಳ ಇದ್ದು ಸಾಕಿದ್ರಂತಲ್ವ?
ಸಾಕಿದ್ದೆ ನಾವು.
ಕುರಿ ಕಾಯಕ್ಕೆ ಹೋಗಿ ಅವ್ರ ಮನೆಯಲ್ಲಿ ಮುದ್ದೆ ಮಾಡಿ ಎರಡು ಮುದ್ದೆ ಇರ್ಸಾರಂತೆ ಇವ್ರಿಗೆ.
ಹೌದು,
ಆ ಮುದ್ದೆಯಲ್ಲಿ ಒಂದು ಮುದ್ದೆ ಉಂಡು ತಂದೆ ತಾಯಿಗೆ ಒಂದು ಮುದ್ದೆ ತಂದು ಕೊಡ್ತಿದ್ರಂತೆ.
ತಂದು ಕೊಡ್ತಿದ್ವಿ.
ಅಷ್ಟು ಬರಗಾಲ ಇತ್ತ ನಿಮ್ಮ ಮುಖ?
ಹೌದು ಹೌದು.
ಎಷ್ಟು ಬರಗಾಲ ಇತ್ತ ಆ ಕಾಲದಲ್ಲಿ?
ಒಂದು 10-15 ವರ್ಷ 20 ವರ್ಷ ಇತ್ತು.
ಹಾಂ ಹಾಂ, ಆವಾಗ ನೀವು ಸಂಬಳ ಇದ್ದು ನಿಮ್ಮ ತಂದೆ ತಾಯಿಗೆ ಮುದ್ದೆ.
ಸಾಕು ಬಿಡ್ರಮ್ಮ, ಯಾತಕ್ಕೆ ಇಟ್ಕೊಂತಾರೆ ನಿಮ್ಗೆ
ಹಾಂ, ನೀವು ಮಾತಾಡಿ, ಇಲ್ಲಿ ಮಾತಾಡಿ, ಅವ್ರು ಇಲ್ಲಿ. ತಂದೆ ತಾಯಿಗೆ ಊಟ ಎಲ್ಲ ಸಾಧನೆ ಮಾಡಿ ಕೊಡ್ತಿದ್ರಿ.
ಕೊಟ್ಟಿದ್ದೀವಿ. ಹೌದು.
ತಿರ್ಗಾ ನಿಮ್ಮದು ಊರು?
ಚನ್ನಮ್ಮನಹಳ್ಳಿ,
ಚನ್ಮನಹಳ್ಳಿ, ತುಮಕೂರು ಜಿಲ್ಲೆ, ಮಧುಗಿರಿ ತಾಲೂಕು, ಐಡಿಹಳ್ಳಿ ಹೋಬಳಿ.
ಐಡಹಳ್ಳಿ ಹೋಬಳಿ, ಗರಣಿ ಪೋಸ್ಟ್, ಚನ್ನಮ್ಮನಹಳ್ಳಿ.
ಹಾಂ ಹಾಂ. ನೋಡಿ ಸ್ನೇಹಿತರೆ, ಆವಾಗ ಇವ್ರ ತಂದೆಯವರು ಮೀಸೆ ಒತ್ತಿ ಇಕ್ಕಿ ಏನೆಲ್ಲ ಜೀವನ ಮಾಡಿದ್ದಾರೆ. ತಿರ್ಗಾ ನಿಮ್ಮ ದೊಡ್ಡಣ್ಣ ಅಂತ ಇದ್ನ ಈರ್ಗೆ ತಪ್ಪ, ಅವರು
ಹಾಂ, ಹಾಂ, ಬಟ್ಟೆ ಬರೆ ಎಲ್ಲ ಇಕ್ಕಿ
ಶರ್ಟು ಪಂಚೆ ಟವಲ್ಲು ಒತ್ತೆ ಇಕ್ಕಿ ಇಸ್ಪಿಟ್ಟಾಡೋರು.
ಎಲ್ಲ ಒತ್ತೆ ಇಕ್ಕಿ ಜೂಜಾಡೋನು, ಇಸ್ಪೀಟ್ ಆಡೋರು.
ಹ್ಞೂ.
ಇಸ್ಪಿಟ್ಟಾಡಿ ಎಲ್ಲ ಸೋತ್ ಬಂದು ತಿರ್ಗೇನೋ ಸೈಕಲ್ಗಳು ಅಡ್ಡಾಡಾರಂತಲ್ಲಿ ಅವಾಗ ಏನೋ ವೈದ್ಯಕೀಯ ಮಾಡ್ತಿದ್ರು ಅಂತಿದ್ರು.
ಸೋತು. ಹ್ಞೂ. ಆವಾಗ ಸೈಕಲ್. ಹ್ಞೂ, ವೈದ್ಯಕೀಯ ಮಾಡೋರು.
ಅದೇನೋ ಅಂತ ಏನೋ ಗಲಾಟೆ ಮಾಡಿದ್ರಂತಲ್ಲಿ ನಿಮ್ಮ ಅಣ್ಣನ್ನ, ಏನೋ ಬಂಡೆ ಏನೋ ಏರಿದ್ರಂತೆ.
ಹ್ಞೂ. ಹಾಂ, ಹೇರಿದ್ರಂತೆ. ಹ್ಞೂ. ಅದು ಯಾರಿಗ ಕಾಲು ನೋಯೋದಕ್ಕೆ ಏನೋ ಬಂಡೆ ಎತ್ತಿ ಅವತ್ತಾಗೆಲ್ಲ ಬಡಿಸ್ಕೊಂಡು ಬೈಸ್ಕೊಂಡು ನಮ್ಮಮ್ಮ ಹೋಗಿ ಕರ್ಕೊಂಬಂದು ಬಿಡಿಸ್ಕೊಂಡು.
ಹಾಂ ಹಾಂ, ಅದು ಹೇಳು. ಹ್ಞೂ ಹ್ಞೂ ಹಾಂ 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 ಹ್ಞೂ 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 ನೋಡಿ ಸ್ನೇಹಿತರೆ, ಇವ್ರ ಅಣ್ಣ ಏನೋ ಕಾಲು ನೋಯೋದಕ್ಕೆ ಬಂಡೆ ಏರಿ ಬೈಸ್ಕೊಂಡು ಜೂಜಾಟ ಆಡಿ ಸರ್ಟು ಬಟ್ಟೆ ಎಲ್ಲ ಇಕ್ಕಿ ಜೂಜಾಟ ಆಡಿ ಇವ್ರ ತಂದೆ ಮೀಸೆ ಒತ್ತೆ ಇಕ್ಕಿ ಅವತ್ತಿನ ಕಾಲದಲ್ಲಿ ಜೀವನ ನಡೆಸಿದಾರೆ ನೋಡಿ.
ಹ್ಞೂ ಹ್ಞೂ
ಹಿಂದಿನ ಕಾಲ ಎಷ್ಟು ಕಂಡೀಷನ್ ಆಗಿದೆ, ಈಗಿನ ಕಾಲ ಈಜಾಗಿ ಬದುಕ್ಬೋದು, ಆಗಿನ ಕಾಲ ಬದುಕಕ್ಕೆ ಆಗಿಲ್ಲ ನೋಡಿ.
ಹ್ಞೂ. ಆಗ್ತಿರ್ಲಿಲ್ಲ.
ಆಗಿನ ಕಾಲ ಭಾಳ ಕಷ್ಟ, ಕಪ್ಲೆ ಹೊಡೆದು ನೀವು ಊಟ ನವಣೆ ಅನ್ನ ಉಣ್ತಿದ್ರ?
ನವಣೆ ಅನ್ನ, ಕೊರಲೆ ಅನ್ನ, ಅರ್ಗದನ್ನ, ಹ್ಞೂ, ಸಾವೆ ಸಜ್ಜೆ ಎಲ್ಲ.
ಹ್ಞೂ, ಆರ್ಕದನ್ನ, ಸಾವಯವ ಸಜ್ಜೆ. ಹ್ಞೂ ಹಾಂ, ಆ ಕಾಲದಾಗ ಚೆನ್ನಾಗಿತ್ತ ಅಡುಗೆ ನಿಮ್ಮ ಕಾಲದಲ್ಲಿ?
ಹೌದು. ಹ್ಞೂ, ನಮ್ಮ ಕಾಲದಾಗ ಅವೆಲ್ಲ ಕುಟ್ಟಿ ಬೀಸೋದು.
ಹ್ಞೂ ಹಾಂ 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 ಹ್ಞೂ ಹ್ಞೂ.
ಇವಾಗೆಲ್ಲ ಮಿಷನ್ಗಳು ಅರ್ಧ ಬೆಂದಿರ್ತೈತೆ. ಹ್ಞೂ
ನೋಡಿ ಸ್ನೇಹಿತರೆ, ಆ ಕಾಲದಲ್ಲಿ ಒಣಕೆಯಲ್ಲಿ ಭತ್ತ ಬೆಳೆದು ಅದು ಕಪ್ಲೆ ಹೊಡೆದು ಭತ್ತ ಬೆಳೆದು ದನಿನಿಂದ ಬಾವಿಗೆ ನೀರು ತಂದು ಈಚೆ ಚೆಲ್ಲಿ ಗದ್ದೆ ಬೆಳೆದು ಅದನ್ನು ಬಡ್ದು ಒಣಗಿಸಿ ಒಣಕೆಯಲ್ಲಿ ಕುಟ್ಟಿ ಬರೀ ಸಿಪ್ಪೆ ಅಗ್ರಿಸಿ ಒಳ್ಳೆ ಆರ್ಗಾನಿಕ್ ಅನ್ನ, ಅಂದರೆ ಪಾಲಿಶ್ ಇಲ್ದ ಅನ್ನ ಉಂಡಿದಾರಂತೆ.
ಹ್ಞೂ ಹ್ಞೂ ಹ್ಞೂ.
ನವಣೆ ಪಾಲಿಶ್ ಎಂಬುದೇ ಅವಾಗ ಇರ್ಲಿಲ್ವಂತೆ.
ಪಾಲಿಸ್ ಅಂಬೋದಿಲ್ಲ. ಹ್ಞೂ
ಈಗೆಲ್ಲ ನೋಡಿ ಪಾಲಿಸ್ ಯಾವ್ದು ನೋಡಿದ್ರು ತಣ ತಣ ದುಡ್ಡು ಕಾಂಚನ ಮಿಣ ಮಿಣ ಆ ಥರ ಐತ್ ನೋಡಿ ಸ್ನೇಹಿತರೆ.
ಹ್ಞೂ.
ಅದಕ್ಕೋಸ್ಕರ ನವಣೆಯನ್ನ, ಆರ್ಕ್ತನ್ನ, ಕೊರ್ಲೆ ರೊಟ್ಟಿ, ಸಜ್ಜೆ ರೊಟ್ಟಿ ಇವೆಲ್ಲ ತಿಂದು ರಾಗಿ ಮುದ್ದೆ, ಗಂಜಿ ಕುಡಿದು ಇಂಥ ಬದುಕಿದ್ದಾರೆ 85 ವರ್ಷ. ನಾವು ಇವಾಗ ಬದುಕ್ತೀವೋ ಇಲ್ವೋ ಗೊತ್ತಿಲ್ಲ. 60 ಬದುಕುವಾಗಲೇ ಸುಸ್ತು, 50 ಬರುವಾಗಲೇ ಸುಸ್ತಲ್ವ ನಾವು?
ಹೌದು ಹೌದು.
ಒಳ್ಳೆ ಆಹಾರ ತಿಂದ್ರೆ ಈಗಲೂ ಬದುಕ್ಬೋದು 100 ವರ್ಷ.
ಬದುಕ್ಬೋದು ಈಗಲೂ.
ಎಲ್ಲ ಈಗ ಎಲ್ಲ ಬೆಂಗಳೂರಲ್ಲಿ ಎಲ್ಲ ಕೆಮಿಕಲ್ಲು, ಜ್ಯೂಸ್ ಅಂತ ಏನೇನು ಆಳ ಮೂಳ ಕುಡಿದು ಜನಗಳು ಹಾರ್ಟ್ ಅಟ್ಯಾಕ್ ಬಂದು ಸಾಯ್ತಾವ್ರೆ.
ಹ್ಞೂ ಹ್ಞೂ.
ಹಿಂದಿನ ಕಾಲದವ್ರು ಯಾರು ವಯಸ್ಸಾದವ್ರು ಸಾಯ್ತಾ ಇಲ್ಲ. ಯಾಕೆ ಹೇಳು?
ಸಾಯ್ತಾ ಇಲ್ಲ. ಹೌದು, ಸಣ್ಣ ಇಲ್ಲ, ಆರೋಗ್ಯಗಿದ್ದರು.
ನೀವು ಒಳ್ಳೆ ಸಸ್ಪುಷ್ಟಿವಾದ ಊಟ ತಿಂದಿದ್ದೀರಾ.
ಹಾಂ, ಊಟ ತಿಂಬೋರು ಆರೋಗ್ಯ
ಇವಾಗ ಮಾಂಸ ಎಲ್ಲ ಚಿಕನ್ನು ಮಟನ್ನು ಎಲ್ಲ ಇಂಜೆಕ್ಷನ್ ಮಾಡಿ ಮಾಡಿ ತಿಂದು ಹಾರ್ಟ್ ಅಟ್ಯಾಕ್ ಬಂದು ಎಲ್ಲ ಸಾಯ್ತಾವ್ರೆ.
ಎಲ್ಲ. ಹೌದೌದು. ಹ್ಞೂ.
ಅಲ್ಲಿ ಸತ್ರು, ಆಕ್ಸಿಡೆಂಟ್ ಆಗಿ ಎಲ್ಲ ಸತ್ರು. ಈಗಿನ ಮಕ್ಕಳು ಕುಡಿಯೋದೇನು ಕೇಳ್ತೀವಿ, 15 ವರ್ಷಕ್ಕೆ ಕುಡಿತಾರೆ. ಆ ಕಾಲದಲ್ಲಿ
ನಾಟಿ ಬೆಡ್ಡಾಗ ಕಿತ್ಕೊಳಮ ಅವ. ಹ್ಞೂ.
ಆ ಥರ ಇದ್ರಂತೆಲ್ಲ.
ಹೌದೌದು.
ನೋಡೋಣ ಎಷ್ಟು ಮಿನಿಟ್ ಆಯಿತು. ಅದಕ್ಕೂ ಮಾಡಿದ್ದಾರೆ ಸ್ನೇಹಿತರೆ. ಎಷ್ಟೇ ನಮಸ್ಕಾರ ಸ್ನೇಹಿತರೆ, ಇವ್ರ ಥರ ನಾವು ಬದುಕಬೇಕು. ಗಂಜಿ ಆರ್ಕದನ್ನ ಈಗ ತಿರ್ಗಾ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ ಮೋದಿಜಿಯವರು. ತಿರ್ಗಾ ಈ ಭಾರತದಲ್ಲಿ ನವಣೆ, ಆರ್ಕ, ಸಾವಯವ, ಸಜ್ಜೆ, ಕೊರ್ಲೆ, ಆರ್ಕ ಎಲ್ಲ ಬೆಳಿಬೇಕು ಅಂತ ಅನುಮತಿ ಕೊಟ್ಟಿದ್ದಾರೆ. ಈಗ ಅಂಗಡಿಗಳಲ್ಲೆಲ್ಲ ಸಿಗ್ತಾ ಐತೆ. ಈಗ ಇವ್ರ ಯಜಮಾನ್ರು ಹಿಂದಿನ ಕಾಲದಲ್ಲಿ ಸಜ್ಜೆ, ನವಣೆ, ಆರ್ಕ, ಸಾಮೆ ಇಂಥವೆಲ್ಲ ತಿರ್ಗಾ ಇನ್ನು ಇವೆಂತ ಈ ಹುಚ್ಚೆಳ್ಳು, ಹುಳ್ಳಿಕಾಳು, ತಗರಿಕಾಳು ಇಂಥವೆಲ್ಲ ಎಲ್ಲ ಬೆಳೀತಾವ್ರೆ.
ಹುಚ್ಚೆಳ್ಳು, ತೊಗರಿಕಾಳು, ಹುರುಳಿಕಾಳು.
ಇವೆಲ್ಲ ತಿರ್ಗಾ ಮೋದಿಜಿಯವರು ಒಂದು ಸ್ಟಡಿ ಮಾಡಿದ್ದಾರೆ. ಅದನ್ನೆಲ್ಲ ಬೆಳೆದು ರೈತ ತಿಂದು 100 ವರ್ಷ ಬದುಕ್ರಿ ಅಂತ ಹೇಳಿದ್ದಾರೆ. ಇವ್ರ ಥರ ಒಂದು 85 ವರ್ಷ ಆಗೈತೆ ನೋಡಿ, ಇನ್ನೂ ಒಂದು 20 ವರ್ಷ ಬಾಳ್ಲಿ ಇಂಥವ್ರು. ಅದಕ್ಕೋಸ್ಕರ ಈ ವಿಶೇಷ ತಿಳಿಸ್ಕೊಡ್ತಾವ್ರೆ. ಹೇಳಿ, ನೀವು ಚೆನ್ನಾಗಿ ಬದುಕ್ರಿ ಅಂತ ಹೇಳಿ.
ನೀವು ಚೆನ್ನಾಗಿ ಬದುಕ್ರಿ, ಆಹಾರ ತಿಂದು ಹಾಳ ಮುಳ ತಿನ್ಬೇಡ್ರಿ, ಆಹಾರ ತಿನ್ನಿರಿ.
ಒಳ್ಳೆ ಆಹಾರ ತಿನ್ರಿ, ಒಳ್ಳೆ ಆಹಾರ ತಿನ್ರಿ, ಎಣ್ಣೆ ಪಣ್ಣೆ ಕುಡಿಯಕ್ಕೆ ಹೋಗ್ಬೇಡ್ರಿ.
ಆಹಾರ ತಿನ್ನಿರಿ, ಮುದ್ದೆ ಎಣ್ಣೆ ಪಣ್ಣೆ ಕುಡಿಯೋಕೆ ಹೋಗ್ಬೇಡ್ರಿ.
ಗಾಡಿ
ಆರೋಗ್ಯ
ಓಡಿಸುವಾಗ ನಿಧಾನಕ್ಕೆ ಭಯಂಕರವಾಗಿ ಓಡಿಸ್ರಿ.
ಭಯವಾಗಿ ಓಡಿಸ್ರಿ.
ನಮ್ಮಂಥ ತಂದೆ ತಾಯಿ ನಿಮ್ಮನ್ನ ನಂಬ್ಕೊಂಡಿರ್ತೀವಿ ಹೇಳು.
ಹೌದು, ತಂದೆ ತಾಯಿಯನ್ನು ನಂಬ್ಕೊಂಡಿರ್ತವ್ರೆ.
ಇವಾಗ ಮಕ್ಳಿರ್ತಾರೆ, ನಿಮ್ಮಂಥ ವಯಸ್ಸಾದ ಅಪ್ಪ ಅಮ್ಮನ್ನ ನಂಬ್ಕೊಂಡು ನೀವು ಮಕ್ಕಳು ನಂಬ್ಕೊಂಡಿರ್ತೀರ.
ಇರ್ತಾರೆ. ಹಾಂ, ಭಯ ಭಕ್ತಿಗೆ ಓಡಿಸ್ರಿ,
ಒಳ್ಳೆ ಭಯ ಭಕ್ತಿಯಿಂದ ಹೋಗಿ ಭಯ ಭಕ್ತಿಯಿಂದ ಓಡಿಸ್ಕೊಳ್ರಿ. ತಂದೆ ತಾಯಿನ ಇದಾರೆ ಎಂಬುದು ಮರಿದಂಗೆ ಓಡಿಸ್ಬೇಡ್ರಿ.
ಮರ್ಯಾದಂಗೆ ಸಾಕ್ರಿ.
ಅಲ್ಲಿ ಇಲ್ಲಿ ಆಕ್ಸಿಡೆಂಟ್ ಆಗೋದು ಬೇಡ. ನಮ್ಮ ಥರ ಬದುಕಿ.
ಒಳ್ಳೇದು, ನಮ್ಮ ಥರ ಬದುಕ್ರಿ,
ನಾವು ಹೆಂಗ್ ಬದುಕಿದೀವಿ ಭಯ ಭಕ್ತಿಯಿಂದ ಓಡಿಸ್ರಿ.
ಹಂಗೆ ಬದುಕ್ರಿ.
ಓಡಿಸಕ್ಕಲ್ಲ, ಭಯ ಭಕ್ತಿಯಿಂದ ಓಡಿಸ್ರಿ. ಎಣ್ಣೆ ಪಣ್ಣೆ ಕುಡಿಬೇಡ್ರಿ.
ಹೌದು,
ಗಾಡಿ ಓಡಿಸುವಾಗ ಎಣ್ಣೆ ಕುಡಿದು ಜೀವನನೇ ಹಾಳು ಮಾಡ್ಕೊಂಡು ನಿಮ್ಮ ಹೆಂಡ್ರು ಮಕ್ಕಳನ್ನ ಪರಿಸ್ಥಿತಿಗೆ ತರಬೇಡ್ರಿ. ಇಂಥ ವಯಸ್ಸಾದವ್ರನ್ನ ಎಲ್ಲ ಸ್ಥಿತಿಗೆ ತರಬೇಡ್ರಿ ಅಂತ ನೋಡ. ಎಷ್ಟು ಮಿನಿಟ್ ಇಂಥ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಇಂಥ ವಯಸ್ಸಾದವರು ಹೇಳ್ತಾರೆ, ಒಳ್ಳೆ ಗಾಡಿ ನಿಧಾನಕ್ಕೆ ಓಡಿಸ್ರಿ ಅಂತ ಹೇಳು.
ಗಾಡಿ ನಿಧಾನವಾಗಿ ಭಯವಾಗಿ ಓಡಿಸ್ರಿ.
ನಮ್ಮಂಥವ್ರನ್ನ, ನಮ್ಮಂಥ ತಂದೆ ತಾಯಿ ನಂಬ್ಕೊಂಡಿರ್ತೀರ.
ನಮ್ಮಂತನ ತಂದೆ ತಾಯಿಗಳನ್ನ ನಂಬ್ಕೊಂಡಿರ್ತೀರಿ,
ಮಕ್ಕಳು ಅಡ್ಡ ದುಡ್ಡಿ ಓಡಿಸಿ ಸಾಯಕ್ಕೆ ಹೋಗ್ಬೇಡ್ರಿ.
ಸಾಯಕ್ಕೆ ಹೋಗ್ಬೇಡಿ, ಅಡ್ಡ ದುಡ್ಡು ಓಡಿಸಿ. ನೀವು ನೋಡೋರು ಯಾರಿಲ್ಲ.
ಸತ್ರೆ ನಮ್ಮಂಥವ್ರು ನೋಡೋರು ಯಾರು ಇಲ್ಲ ಈಗ. ಅದಕ್ಕೋಸ್ಕರ ಭಯ ಭಕ್ತಿಯಿಂದ ಓಡಿಸ್ಕೊಂಡು ಬನ್ನಿ.
ಭಯ ಭಕ್ತಿಯಿಂದ ಓಡಿಸ್ರಿ.
ಎಲ್ಲರಿಗೂ ಒಳ್ಳೇದಾಗಲಿ.
ಎಲ್ಲರಿಗೂ ಒಳ್ಳೇದಾಗಲಿ.
ಧನ್ಯವಾದ.
ಧನ್ಯವಾದ.
ಜೈ ಹಿಂದ್, ಜೈ ಕರ್ನಾಟಕ.
ಜೈ ಹಿಂದ್, ಜೈ ಕರ್ನಾಟಕ.